ಶಂಕರ ಭಗವತ್ಪಾದಾಚಾರ್ಯರು ಅವತಾರ ಮಾಡಿರಲಿಲ್ಲ ಅಂತಂದರೆ, ಅವರ ಅವತಾರವಾಗಿರಲಿಲ್ಲ ಅಂತಂದರೆ ಇವತ್ತಿನ ದಿವಸ ಎಲ್ಲೂ ಸಹ ಈ ರೀತಿಯಾದಂತಹ ಒಂದು ಧಾರ್ಮಿಕವಾದ ವಾತಾವರಣವನ್ನಾಗಲಿ, ಧರ್ಮಾಚರಣೆಯನ್ನು ಮಾಡುವುದರ ಮೂಲಕ ಶ್ರೇಯಸ್ಸನ್ನಾಗಲಿ ನಾವು ಯಾರೂ ಸಹ ಪಡೆಯಲಿಕ್ಕೆ ಸಾಧ್ಯವಾಗ್ತಿರಲಿಲ್ಲ. ಅವರ ಅವತಾರವಾಗಿರುವುದರಿಂದ ಇವತ್ತಿನ ದಿವಸ ಇಷ್ಟಾದರೂ ಈ ಒಂದು ಧರ್ಮವನ್ನು ನಾವು ನೋಡುವುದಕ್ಕೆ ಸಾಧ್ಯವಾಗ್ತಾ ಇದೆ, ಆಚರಣೆ ಮಾಡಲಿಕ್ಕೂ ಸಹ ಸಾಧ್ಯವಾಗ್ತಾ ಇದೆ. ಆದ್ದರಿಂದ ಇದನ್ನು ಪ್ರತಿಯೊಬ್ಬರೂ ಸಹ ಚೆನ್ನಾಗಿ ತಿಳ್ಕೊಂಡು ಈ ಧರ್ಮ ಮಾರ್ಗವನ್ನು ಅನುಷ್ಠಾನ ಮಾಡಬೇಕು. ಮಕ್ಕಳಿಗೂ ಸಹ ವಿಶೇಷವಾಗಿ ಈ ಒಂದು ಮಾರ್ಗದ ಮಹತ್ವವನ್ನು ಉಪದೇಶ ಮಾಡಬೇಕು. ಮೊದಲು ನಾವು ತಿಳ್ಕೊಳ್ಳಬೇಕು. ಮೊದಲು ದೊಡ್ಡವರು ಚೆನ್ನಾಗಿ ಇದರ ಬಗ್ಗೆ ತಿಳ್ಕೊಳ್ಳಬೇಕು. ಇನ್ನು ಈಗ ಸಾಮಾನ್ಯವಾಗಿ ಹೇಗಿದೆ ಅಂತಂದರೆ ಪರಿಸ್ಥಿತಿ, ತುಂಬ ಕಡಿಮೆ ಜನ ಇದ್ದಾರೆ ಇದರ ಬಗ್ಗೆ ದೃಢವಾದಂತಹ ಒಂದು ತಿಳುವಳಿಕೆ ಹೊಂದಿದವರು ತುಂಬ ಕಡಿಮೆ ಜನ ಇದ್ದಾರೆ. ಹೆಚ್ಚು ಜನ ಯಾವ ಥರದವರಿದ್ದಾರೆ ಅಂತ ಕೇಳಿದರೆ, ಅವನಿಗೆ ಸಾಮಾನ್ಯವಾಗಿ ಧರ್ಮದ ಬಗ್ಗೆ ಗೊತ್ತಿದೆ, ಆದರೆ ಇನ್ನೊಬ್ಬ ಯಾವನಾದರೂ ಬಂದುಬಿಟ್ಟು ಇದಕ್ಕೆ ವಿರುದ್ಧವಾಗಿ ಏನಾದರೂ ಬಾಯಿಗೆ ಬಂದ ಹಾಗೆ ಮಾತಾಡಿದರೆ ಅವನು ಹೇಳ್ತಿರುವುದು ಬಹುಶಃ ಸರಿಯೇನೋ ಅಂತ ಅನಿಸ್ಲಿಕ್ಕೆ ಶುರುವಾಗುತ್ತೆ. ಅಂದರೆ ಇವನ ತಿಳುವಳಿಕೆ ಆ ರೀತಿಯಾಗಿ ದುರ್ಬಲವಾಗಿದೆ. ಯಾರು ಬೇಕಾದರೂ ಬಂದು ಅಲ್ಲಾಡಿಸ್ಬೋದು ಇದನ್ನು. ಒಂದು ಕಂಬ ದೃಢವಾಗಿ ನೆಡಬೇಕು, ನೆಟ್ಟಾಗ ಮಾತ್ರ ಅದನ್ನು ಯಾರೂ ಅಲ್ಲಾಡಿಸ್ಲಿಕ್ಕೆ ಸಾಧ್ಯವಾಗುವುದಿಲ್ಲ ಅಂತ ಆಗುತ್ತೆ. ಅದರ ಮೇಲೆ ಎಷ್ಟು ಭಾರವನ್ನು ಬೇಕಾದರೂ ಇಟ್ಟರು ಅದು ತಡ್ಕೊಳ್ಳುತ್ತೆ. ಸುಮ್ಮನೆ ಅದು ಅಲ್ಲಾಡ್ತಾ ಇದೆ ಸ್ತಂಭ ಅಂತಂದರೆ ಆಗ ಅದನ್ನೇನು ಮಾಡಲಿಕ್ಕೆ ಸಾಧ್ಯವಾಗುವುದು, ಅದರ ಮೇಲೆ ಏನು ಭಾರ ಇಡಲಿಕ್ಕಾಗುವುದಿಲ್ಲ. ಆದ್ದರಿಂದ ಈಗ ತುಂಬ ಜನ ಎಲ್ರಿಗೂ ಸಾಮಾನ್ಯವಾಗಿ ಎಲ್ರಿಗೂ ತಿಳುವಳಿಕೆ ಇದೆ, ಆದರೆ ಆ ತಿಳುವಳಿಕೆ ಹೇಗಿದೆ ಅಂದರೆ ಯಾವನು ಬೇಕಾದರೂ ಬಂದು ಅಲ್ಲಾಡಿಸ್ಬೋದು ಅದನ್ನು. ಒಂದು ಸಲ ಅಲುಗಾಡಿಸ್ಬಿಟ್ರೆ ಇವನಿಗೆ ಗೊಂದಲ ಆಗುತ್ತೆ. ಅವನು ಯಾವ ಧರ್ಮದಲ್ಲಿದ್ದಾನೋ ಅದರ ಬಗ್ಗೆನೇ ಅವನಿಗೆ ಗೊಂದಲ ಉಂಟಾಗುತ್ತೆ. ಇದು ಹೌದಾ ಅಲ್ವಾ, ಇದು ಸರಿ ಇದೆಯಾ ಇಲ್ವಾ ಅಂತ ಹಾಗನ್ನಿಸ್ಲಿಕ್ಕೆ ಶುರು ಆಗುತ್ತೆ. ಆದರೆ ಅಂಥ ತಿಳುವಳಿಕೆ ಸಾಕಾಗುವುದಿಲ್ಲ, ದೃಢವಾದ ತಿಳುವಳಿಕೆ ಬೇಕು. ಅದನ್ನು ಬೆಳೆಸ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡಬೇಕು. ಅದಕ್ಕಾಗಿ ಈ ದೃಢವಾದ ತಿಳುವಳಿಕೆಯನ್ನು ಬೆಳೆಸ್ಕೊಳ್ಬೇಕು ಅಂತಂದರೆ ಈ ಧರ್ಮದ ವಿಚಾರ ಬಂದ ತಕ್ಷಣ ತುಂಬ ಪ್ರಶ್ನೆಗಳು ಬರ್ತಾ ಇರುತ್ತೆ ಮನಸ್ಸಲ್ಲಿ. ತುಂಬ ಜನರಿಗೆ ಏನಾಗ್ತಾ ಇರುತ್ತೆ ಅಂದರೆ ಮನಸ್ಸಲ್ಲಿ ತುಂಬ ಪ್ರಶ್ನೆಗಳು ಬರ್ತಾ ಇರುತ್ತೆ. ಈ ಪ್ರಶ್ನೆಗಳಿಗೆಲ್ಲ ಏನು ಉತ್ತರ, ಅದನ್ನು ತಿಳ್ಕೊಳ್ಳದೆ ಮುಂದೆ ಹೋಗ್ಲಿಕ್ಕಾಗುವುದಿಲ್ಲ. ಅದನ್ನು ಎಲ್ಲಿಂದ ತಿಳ್ಕೊಳ್ಬೇಕು, ಯಾರನ್ನು ಕೇಳಬೇಕು, ಯಾರಿಂದ ತಿಳ್ಕೊಳ್ಬೇಕು ಅನ್ನೋದು ಗೊತ್ತಾಗುವುದಿಲ್ಲ. ಈ ರೀತಿಯಾಗಿ ತುಂಬ ಜನರಿಗೆ ಒಂದು ಪರಿಸ್ಥಿತಿ ಇದೆ, ಅದು ಹೌದು, ಆ ರೀತಿಯಾಗಿದೆ. ಆದರೆ ನಮಗೆ ಇರುವಂತಹ ಈ ಪ್ರಶ್ನೆಗಳಿಗೆ ಸರಿಯಾದಂತಹ ಉತ್ತರವನ್ನು ತಿಳ್ಕೊಂಡು ಈ ಒಂದು ಧರ್ಮದ ಬಗ್ಗೆ ಒಂದು ದೃಢವಾದಂತಹ ತಿಳುವಳಿಕೆಯನ್ನು ನಾವು ಪ್ರತಿಯೊಬ್ಬರೂ ಸಹ ಪಡ್ಕೊಳ್ಳಬೇಕು. ಆ ದೃಢವಾದಂತಹ ತಿಳುವಳಿಕೆಯನ್ನು ಪಡ್ಕೊಂಡು ಇದನ್ನು ನಾವು ಆಚರಣೆ ಮಾಡಬೇಕು. ಆಗ ಯಾರೂ ಸಹ ಇದನ್ನು ಅಲುಗಾಡಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಈ ದೃಢವಾದಂತಹ ತಿಳುವಳಿಕೆಯನ್ನು ಪಡ್ಕೊಳ್ಳುವುದರಲ್ಲಿ ಸ್ವಲ್ಪ ಹೆಚ್ಚಿನ ಪ್ರಯತ್ನವೂ ಬೇಕಾಗುತ್ತೆ. ಹೆಚ್ಚಿನ ಪ್ರಯತ್ನವು ಪ್ರತಿಯೊಬ್ಬರಿಗೂ ಸಹ ಬೇಕು, ಮಾಡಬೇಕು. ಅದನ್ನು ಮಕ್ಕಳಿಗೂ ಸಹ ಇದರ ಬಗ್ಗೆ ಒಂದು ದೃಢವಾದಂತಹ ತಿಳುವಳಿಕೆಯನ್ನು ಕೊಡಬೇಕು ಅನ್ನುವಂತಹ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಹೇಳಬಯಸ್ತಾ ಇದ್ದೇವೆ. ಯಾಕೆಂತಂದರೆ ಎಲ್ಲರೂ ಸರಿ, ಇದು ಏನೇನೋ ತುಂಬ ಜನ ಇದೇನೇನೋ ಬೆಳಗ್ಗೆ ಎದ್ದ ತಕ್ಷಣ ಯಾರ್ಯಾರೋ ಏನೇನೋ ಮಾತಾಡ್ತಿರ್ತಾರೆ. ಒಬ್ಬ ಯಾರಾದರೂ ಧರ್ಮದ ಬಗ್ಗೆ ಒಂದು ಒಳ್ಳೆಯ ವಿಚಾರ ಹೇಳಿದರೆ ಅದು ಪ್ರಚಾರ ಆಗೋದಿಲ್ಲ. ಯಾವನಾದರೂ ಒಂದು ಬಾಯಿಗೆ ಬಂದ ಹಾಗೆ ಮಾತಾಡಿದರೆ ಅದು ತಕ್ಷಣ ಪ್ರಚಾರ ಆಗುತ್ತೆ. ಅಷ್ಟರ ಮಧ್ಯೆಯಲ್ಲಿ ಏನಾಗುತ್ತೆ, ಈ ದುರ್ಬಲವಾದಂತಹ ತಿಳುವಳಿಕೆ ಯಾರಿಗಿದೆಯೋ ಅವರಿಗೆಲ್ಲ ತಕ್ಷಣ ಗೊಂದಲ ಉಂಟಾಗುತ್ತೆ. ಆದರೆ ಇಲ್ಲಿ ಗೊಂದಲ ಮಾಡಿಕೊಳ್ಳಬಾರದು. ಸುಮ್ಮನೆ ಇನ್ನೊಬ್ಬರು ಹೇಳಿದ ತಕ್ಷಣ ನಾವು ಗೊಂದಲ ಮಾಡಿಕೊಂಡು ಇದೇ ಸರಿ ಇಲ್ವೇನೋ ಅಂತ ನಾವು ತಿಳ್ಕೊಳ್ಳುವುದು, ಇಂತಹ ದಿವಸಗಳೆಲ್ಲ ಹೋಗಬೇಕು. ಈ ರೀತಿಯಾದಂತಹ ದಿವಸಗಳು ಇನ್ನು ಮೇಲೆ ಇರಬಾರ್ದು. ಈ ದಿವಸಗಳೆಲ್ಲ ಹೋಗಿ ಯಾರಾದರೂ ಏನಾದರೂ ಹೇಳಿದರು ಅಂದ ತಕ್ಷಣ ಇದು ಹಾಗಲ್ಲ, ಇದು ಹೀಗೆ ಅಂತ ಪ್ರತಿಯೊಬ್ಬರು ಹೇಳುವ ಹಾಗಿರಬೇಕು. ಆ ರೀತಿಯಂತಹ ದಿವಸಗಳು ಮತ್ತೆ ಬರಬೇಕು. ಅಂದರೆ ಹಿಂದೆ ಇದ್ವು, ಇತ್ತೀಚೆಗೆ ಅಂತಹ ದಿವಸಗಳೆಲ್ಲ ಹೋಗಿಬಿಟ್ಟಿದೆ. ಅದು ಮತ್ತೆ ಬರಬೇಕು. ಅದು ಮತ್ತೆ ಬರಬೇಕು ಅಂತಂದರೆ ಎಲ್ಲರಿಗೂ ದೃಢವಾದಂತಹ ತಿಳುವಳಿಕೆ ಅತ್ಯಂತ ಅವಶ್ಯಕ. ಯಾರಾದರೂ ಏನಾದರೂ ಇದ್ರ ಬಗ್ಗೆ ಅರ್ಧಂಬರ್ಧ ತಿಳ್ಕೊಂಡು ಬಾಯಿಗೆ ಬಂದ ಹಾಗೆ ಮಾತಾಡಿದರು ಅಂದರೆ ತಕ್ಷಣ ಅವನಿಗೆ ಉತ್ತರ ಕೊಡಬೇಕು. ಅವನಿಗೆ ಉತ್ತರ ಕೊಡಬೇಕು, ನೀವುಗಳು ಕೊಡಬೇಕು, ನಾವಲ್ಲ, ನೀವುಗಳು ಕೊಡಬೇಕು. ಆ ಉತ್ತರ ಕೊಡಲಿಕ್ಕೆ ಯಾವ ಜ್ಞಾನ ನಿಮಗೆ ಬೇಕೋ ಅದನ್ನು ನಾವು ಕೊಡ್ತೀವಿ. ಅದಕ್ಕೆ ಬೇಕಾದ ವಿಷಯ ತಿಳುವಳಿಕೆಯನ್ನು ನಾವು ಕೊಡ್ತೀವಿ. ಕೆಲವರು ಒಂದ್ಸಲಿ ಕೇಳಿದರು, ಅಲ್ಲ ಅದು ಯಾವನೋ ಏನೋ ಮಾತಾಡಿದ್ದಾನೆ, ನೀವೇನು ಹೇಳಿಕೆ ಕೊಡಬೇಕಿತ್ತು, ನೀವು ಏನೋ ಒಂದು ಹೇಳಿಕೆ ಕೊಡಬೇಕಿತ್ತು, ಅವ್ರು ಯಾರೋ ಕೊಟ್ಟರು, ಇವ್ರು ಯಾರೋ ಕೊಟ್ಟರು, ನೀವು ಯಾಕೆ ಹೇಳಿಕೆ ಕೊಟ್ಟಿಲ್ಲ ಅಂತ ಹೇಳಿದರು ಅಂತ ಕೇಳ್ತಿದ್ರು. ಆಗ ನಾನು ಹೇಳಿದೆ, ಹೇಳಿಕೆ ಕೊಡಬೇಕಾದ್ದು ನಾನಲ್ಲಪ್ಪ, ನಾನು ಕೊಟ್ಟೇ ಕೊಡ್ತೀನಿ. ಅಂದರೆ ನಾನು ಬೇಕಾದರೆ ಕೊಡಬಹುದು, ಆದರೆ ನಾನು ಹೇಳಿಕೆ ಕೊಡುವುದು ಆಮೇಲೆ. ಆದರೆ ನನಗಿಂತ ಮೊದಲು ನೀವೆಲ್ಲರೂ ಹೇಳಿಕೆ ಕೊಟ್ಟರೆ, ನೀವೆಲ್ಲರೂ ಮಾತಾಡಿದರೆ ಆಗ ಅಲ್ಲಿಗೆ ಅದನ್ನು ಮುಗಿದೋಗುತ್ತೆ. ಒಂದು ವೇಳೆ ಅದು ಆಗಲಿಲ್ಲ ಅಂದರೆ ಆಗ ನಾವು ಹೇಳ್ತೀವಿ. ಆದರೆ ಅದು ಹೇಳಬೇಕು ಅಂದರೆ ನಿಮಗೆ ಯಾವ ತಿಳುವಳಿಕೆ ಬೇಕೋ ಅದಕ್ಕೆ ಬೇಕಾದರೆ ನನ್ನ ಹತ್ರ ಬನ್ನಿ, ನಾನು ಹೇಳ್ಕೊಡ್ತೀನಿ. ಏನು ವಿಷಯ, ಇದರ ತತ್ವ ಏನು ಅನ್ನೋದು ಹೇಳಬೇಕು, ತಿಳ್ಕೊಳ್ಬೇಕು ಅಂದರೆ ಅದನ್ನು ನಾನು ಹೇಳ್ತೀನಿ, ಖಂಡಿತವಾಗಿಯೂ ನಾನು ಹೇಳ್ತೀನಿ. ಅದಕ್ಕೆ ಏನು ಉತ್ತರ ಅನ್ನೋದನ್ನು ನಾನು ಹೇಳ್ತೀನಿ. ಆದರೆ ನಾನು ಹೇಳಿದೆ, ನಾನು ಹೇಳಿಕೆ ಕೊಡಲ್ಲ, ನೀವೇ ಕೊಡಿ, ನಾನು ಕೊಡುವುದೇ ಇಲ್ಲ ಅಂತ ನಾನು ಅವ್ರಿಗೆ ಹೇಳಿದ್ದೇನೆ. ಯಾಕಂತಂದರೆ ನಾನು ಕೊಟ್ಟರೆ ಏನಾಗುತ್ತೆ, ನನಗೊಂದು ಹೆಸರು ಬರುತ್ತೆ. ಇಂಥವನು ಯಾವನೋ ಮಾತಾಡಿದಾಗ ಇವರೊಂದು ಹೇಳಿಕೆ ಕೊಟ್ಟಿದ್ದಾರೆ, ಸರಿಯಾಯಿತು ಅಂತ ಒಂದು ಹೆಸರು ಬರುತ್ತೆ ನನಗೆ. ಒಂದಿಷ್ಟು ಜನ ಈಗಿರುವವರಿಗಿಂತ ಒಂದು 4 ಜನ ಜಾಸ್ತಿ ಬಂದು ನನ್ನ ಪಕ್ಕದ ನನ್ನ ಜೊತೆಗೆ ಸೇರ್ಬೋದು, ಆ ರೀತಿಯಾಗಿರ್ಬೋದು. ಆದರೆ ನನಗೆ ಬೇಕಾಗಿದ್ದು ನನ್ನ ಜೊತೆಗೆ ಸೇರುವುದು, ಅದು ಬೇಕಾದರೆ ಇದ್ದರೆ ಇರಲಿ, ಅದನ್ನು ನಾನು ಬೇಡ ಅಂತ ಹೇಳ್ತಿಲ್ಲ. ಆದರೆ ಅದಕ್ಕಿಂತಲೂ ನನ್ನ ಜೊತೆಗೆ ಸೇರುವವರಿಗಿಂತಲೂ ಯಾವನು ಬಾಯಿಗೆ ಬಂದ ಹಂಗೆ ಮಾತಾಡ್ತಾನೋ ಅವನ ಎದುರಿಗೆ ಹೋಗಿ ನಿಂತ್ಕೊಳ್ಳುವವರು ನನಗೆ ಬೇಕು. ನನಗೆ ಬೇಕಾದ್ದು ಅದು, ನನ್ನ ಹಿಂದ್ಗಡೆ ನಿಂತ್ಕೊಳ್ಳುವವರಲ್ಲ, ಅವನ ಎದುರಿಗೆ ಹೋಗಿ ನಿಂತ್ಕೊಳ್ಳೋರು ನನಗೆ ಬೇಕು. ಅದು ಬೇಕು ಅಂತಂದರೆ ಈ ದೃಢವಾದಂತಹ ತಿಳುವಳಿಕೆಯನ್ನು ಪ್ರತಿಯೊಬ್ಬರೂ ಸಹ ಹೊಂದಲೇಬೇಕು. ಇದನ್ನು ನಾವು ತಿಳ್ಕೊಳ್ಳೇಬೇಕು. ನಾವು ದೃಢವಾಗಿದ್ದೀವಿ ಅಂತಂದರೆ ಆಗ ಬೇರೆ ಯಾರೂ ಸಹ ಏನು ಎಷ್ಟು ಮಾತಾಡಿದರೂ ಅದು ಕೆಲಸ ಮಾಡುವುದಿಲ್ಲ, ಅದರಿಂದ ಏನೂ ಕೆಲಸ ಆಗುವುದಿಲ್ಲ. ಆ ರೀತಿಯ ಈಗ ಯಾರ್ಯಾರು ಏನೇನು ಮಾತಾಡ್ತಾರೋ ಅವನು ಮಾತಾಡದೇ ಇರುವ ಹಾಗೆ ಮಾಡ್ತೀವಿ, ಅವನ ಬಾಯನ್ನು ಮುಚ್ಚಿಸ್ತೀವಿ ಅಂತಂದರೆ ಅದು ಕಷ್ಟ. ಯಾಕೆಂತಂದರೆ ಯಾವುದೇ ನಾವು ಪುರಾಣಗಳನ್ನು ತೆಗೆದುಕೊಂಡ್ರೇ ಅಲ್ಲೂ ಸಹ ಬಾಯಿಗೆ ಬಂದ ಹಾಗೆ ಮಾತಾಡಿದವರು ಅವರೆಲ್ಲ ಎಷ್ಟೋ ಜನ ಇದ್ದೇ ಇದ್ದರು. ಪುರಾಣಗಳಲ್ಲೂ ಅಂಥವ್ರು ಬೇಕಾದಷ್ಟು ಜನ ಇದ್ದೇ ಇದ್ದರು, ಆ ಯುಗಗಳಲ್ಲೂ ಸಹ ಅಂಥವರಿದ್ದರು. ಹಾಗಾಗಿ ಈಗಲೂ ಸಹ ಅವರಿದ್ದೇ ಇರ್ತಾರೆ. ಆದರೆ ಅವರು ಹೇಳಿದ್ದು ಯಾವುದು ಸಹ ವ್ಯರ್ಥ, ಅವರು ಹೇಳಿದ್ದು ಯಾವುದಕ್ಕೂ ಬೆಲೆ ಇಲ್ಲ ಅನ್ನುವ ಹಾಗೆ ನಾವು ಮಾಡಬೇಕು ಅಂತಂದರೆ ಅದಕ್ಕೆಲ್ಲರಿಗೂ ಸಹ ದೃಢವಾದಂತಹ ತಿಳುವಳಿಕೆ ಅನ್ನೋದು ಪ್ರತಿಯೊಬ್ಬರಿಗೂ ಬೇಕು. ಆ ದೃಢವಾದ ತಿಳುವಳಿಕೆ ಇದ್ದರೆ ಮಾತ್ರ ಅದರಿಂದ ಈ ಧರ್ಮವು ಮತ್ತೆ ಸುಸ್ಥಿರವಾಗಿದ್ದು ಎಲ್ಲರೂ ಸಹ ಶ್ರೇಯೋವಂತರಾಗಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕೆ ಅಂತ ಕೇಳಿದರೆ ಇನ್ನೊಂದು ಮಾತು, ಮುಖ್ಯವಾದಂತಹ ಮಾತು, ಈ ಹಿಂದೂ ಧರ್ಮವು ಸ್ಥಿರವಾಗಿ ಚೆನ್ನಾಗಿದೆ ಅಂತಂದರೆ ಹಿಂದೂಗಳು ಮಾತ್ರವೇ ಚೆನ್ನಾಗಿರಲ್ಲ, ಇಡೀ ಪ್ರಪಂಚವೇ ಚೆನ್ನಾಗಿರುತ್ತೆ. ಬೇರೆ ಧರ್ಮಗಳು ಆ ಧರ್ಮ ಚೆನ್ನಾಗಿದೆ ಅಂತಂದರೆ ಆ ಧರ್ಮವನ್ನು ಅನುಸರಿಸೋರು ಮಾತ್ರವೇ ಚೆನ್ನಾಗಿರ್ತಾರೆ. ಆ ಧರ್ಮ ಚೆನ್ನಾಗಿದೆ ಅಂತಂದರೆ ಅದನ್ನು ಅನುಸರಿಸೋರು ಮಾತ್ರವೇ ಚೆನ್ನಾಗಿರ್ತಾರೆ. ಹಿಂದೂ ಧರ್ಮ ಚೆನ್ನಾಗಿದೆ ಅಂತಂದರೆ ಇಡೀ ಪ್ರಪಂಚವೇ ಚೆನ್ನಾಗಿರುತ್ತೆ. ಯಾಕಂದರೆ ನಮ್ಮ ಹಿಂದೂ ಧರ್ಮದ ಒಂದು ಮೂಲಭೂತವಂತಹ ಪ್ರಾರ್ಥನೆ ಏನು ಎಲ್ಲರಿಗೂ ಗೊತ್ತಿರುವಂತಹದ್ದು, ಲೋಕಾ ಸಮಸ್ತ ಸುಖಿನೋ ಭವಂತು ಅಂತ ನಾವು ಹೇಳ್ತಿದ್ದೀವಿ. ಯಾರು ನಮ್ಮ ಹಿಂದೂಗಳಿದ್ದಾರೆ ಅವ್ರು ಮಾತ್ರ ಚೆನ್ನಾಗಿರಲಿ ಅಂತ ನಾವು ಹೇಳ್ತಾ ಇಲ್ಲ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗವೇತ್. ಯಾವ ಒಬ್ಬ ವ್ಯಕ್ತಿಗೂ ಬೇಡ ದುಃಖ ಅನ್ನೋದು ಬರಬಾರದು ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ. ಏನು ಯಾವನೋ ಒಬ್ಬನಿಗೆ ದುಃಖ ಬಂದ್ಕೊಂಡು ಹೋದರೆ ನಮಗೇನಂತೆ ಅಂತ ನಾವು ಹೇಳಲ್ಲ, ಯಾರಿಗೂ ದುಃಖ ಬರಬಾರದು ಅಂತಲೇ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಆದ್ದರಿಂದ ಇದು ಈ ಒಂದು ಧರ್ಮದ ವೈಶಿಷ್ಟ್ಯ. ಹಾಗಾಗಿ ಇದು ಚೆನ್ನಾಗಿದೆ ಅಂತಂದರೆ ಇಡೀ ಪ್ರಪಂಚವೇ ಚೆನ್ನಾಗಿರುತ್ತೆ. ಬೇರೆದು ಚೆನ್ನಾಗಿದೆ ಅಂದರೆ ಅದು ಮಾತ್ರ ಇರುತ್ತೆ, ಆದರೆ ಬೇರೆ ಎಲ್ಲವೂ ಪ್ರಪಂಚವು ಚೆನ್ನಾಗಿರುವುದಿಲ್ಲ. ಇದು ಚೆನ್ನಾಗಿದ್ದರೆ ಪ್ರಪಂಚವಷ್ಟು ಚೆನ್ನಾಗಿರುತ್ತೆ. ಆದ್ದರಿಂದ ಇದರ ಬಗ್ಗೆ ಒಂದು ದೃಢವಾದಂತಹ ತಿಳುವಳಿಕೆ ನಮಗೆ ಬರಬೇಕು. ಆ ಒಂದು ತಿಳುವಳಿಕೆಯನ್ನು ನಾವು ಬೆಳೆಸ್ಕೊಳ್ಬೇಕು, ನಮ್ಮ ಮಕ್ಕಳಿಗೂ ಸಹ ಇದನ್ನು ಕೊಡಬೇಕು ಅನ್ನುವಂತಹ ವಿಷಯವನ್ನು ಈ ಸಂದರ್ಭದಲ್ಲಿ ಹೇಳಬಯಸ್ತಾ ಇದ್ದೇವೆ. ಇದಕ್ಕಾಗಿಯೇ ಶಂಕರ ಭಗವತ್ಪಾದಾಚಾರ್ಯರು ಅವತಾರ ಮಾಡಿದರು. ಅವರು ಈ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠವನ್ನು, ಚತುರಾಮ್ನಾಯ ಪೀಠಗಳನ್ನು ಸ್ಥಾಪನೆ ಮಾಡಿದರು. ಈ ಪೀಠಗಳಲ್ಲಿ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠವನ್ನು ಸಹ ಅವರು ಸ್ಥಾಪನೆ ಮಾಡಿದರು.